Hi students, welcome to Anu Educational Studies. 9ನೇ ತರಗತಿ ಗಣಿತ ಭಾಗ 2, ಅಧ್ಯಾಯ 9 ವೃತ್ತಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 9.2ರ ಪ್ರಶ್ನೆ ನಂಬರ್ 5ಕ್ಕೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಪ್ರಶ್ನೆ ನಂಬರ್ 6ನ್ನು ಉತ್ತರಿಸೋಣ. ಪ್ರಶ್ನೆ ನಂಬರ್ 6, ಒಂದು ಕಾಲೋನಿಯಲ್ಲಿ 20 ಮೀಟರ್ ತ್ರಿಜ್ಯವಿರುವ ವೃತ್ತಾಕಾರದ ಉದ್ಯಾನವನವಿದೆ. ಅಂಕುರ್, ಸೈಯದ್, ಡೇವಿಡ್ ಎಂಬ ಮೂರು ಹುಡುಗರು ಈ ಉದ್ಯಾನವನದ ಅಂಚಿನಲ್ಲಿ ಸಮದೂರಗಳಲ್ಲಿ ಕುಳಿತಿರುತ್ತಾರೆ. ಪ್ರತಿಯೊಬ್ಬರಲ್ಲಿಯೂ ಪರಸ್ಪರ ಮಾತನಾಡಲು ಆಟಿಕೆಯ ಟೆಲಿಫೋನ್ ಇದೆ. ಪ್ರತಿ ಫೋನಿನ ತಂತಿಯ ಉದ್ದವನ್ನು ಕಂಡುಹಿಡಿಯಿರಿ. ಇಲ್ಲಿ ಒಂದು ಕಾಲೋನಿಯಲ್ಲಿ 20 ಮೀಟರ್ ತ್ರಿಜ್ಯವಿರುವ ವೃತ್ತಾಕಾರದ ಉದ್ಯಾನವನವಿದೆ. ಇದರಲ್ಲಿ ಅಂಕುರ್, ಸೈಯದ್, ಡೇವಿಡ್ ಎಂಬ ಮೂರು ಹುಡುಗರು ಉದ್ಯಾನವನದ ಅಂಚಿನಲ್ಲಿ ಸಮದೂರಗಳಲ್ಲಿ ಕುಳಿತಿದ್ದಾರೆ ಮತ್ತು ಪ್ರತಿಯೊಬ್ಬರೂ ಕೂಡ ಇಲ್ಲಿ ಮಾತನಾಡಲು ಆಟಿಕೆಯ ಟೆಲಿಫೋನನ್ನು ಬಳಸಿದ್ದಾರೆ. ಈಗ ನಾವು ಫೋನಿನ ತಂತಿಯ ಉದ್ದವನ್ನು ಕಂಡುಹಿಡಿಯಬೇಕು. ಈಗ ಮೊದಲನೆಯದಾಗಿ ಈ ಪ್ರಶ್ನೆಯನ್ನು ನಾವು ಚಿತ್ರರೂಪದಲ್ಲಿ ಬರೆದುಕೊಳ್ಳೋಣ. ಇದು ಕಾಲೋನಿಯಲ್ಲಿರುವ ವೃತ್ತಾಕಾರದ ಉದ್ಯಾನವನ. ASD ಎಂದು ನಾವು ಬಿಂದುಗಳನ್ನು ಗುರುತಿಸಿದ್ದೇವೆ. ಅಂಕುರ್, ಸೈಯದ್ ಮತ್ತು ಡೇವಿಡ್ ಎಂಬ ಮೂರು ಹುಡುಗರು ಉದ್ಯಾನವನದ ಸಮ ಅಂಚಿನಲ್ಲಿ ಕುಳಿತಿದ್ದಾರೆ. ಪ್ರತಿಯೊಬ್ಬರ ದೂರವೂ ಕೂಡ ಒಂದೇ ಸಮನಾಗಿದೆ, ಸಮ ಅಂಚುಗಳು. ಇವರು ಮಾತನಾಡಲು ಟೆಲಿಫೋನ್ ಅನ್ನ ಬಳಸಿದ್ದಾರೆ, ಆಟಿಕೆಯ ಟೆಲಿಫೋನ್ ಅನ್ನ ಬಳಸಿದ್ದಾರೆ. ಇಲ್ಲಿ ಈ ಗೆರೆಯನ್ನ ನಾವು ಫೋನ್ನ ತಂತಿಗಳು ಎಂದು ಊಹಿಸಿದಾಗ ಈ ತಂತಿಯ ಉದ್ದವನ್ನ ಕಂಡುಹಿಡಿಯಬೇಕು. ಇಲ್ಲಿ ನಾವು ಒಂದು ತಂತಿಯ ಉದ್ದವನ್ನ ಕಂಡುಹಿಡಿದರೆ ಪ್ರತಿಯೊಂದು ತಂತಿಯ ಉದ್ದವನ್ನ ಕಂಡುಹಿಡಿದಂತಾಗುತ್ತದೆ. ಮೊದಲನೆಯದಾಗಿ ಒಂದು ತಂತಿಯ ಉದ್ದವನ್ನ ಕಂಡುಹಿಡಿಯೋಣ. ಸಾಧನೀಯ ಎಂದರೆ ಇಲ್ಲಿ ನಾವು ಸಾಧಿಸಬೇಕಾಗಿರುವುದು AD equals to DS equals to SA equals to question mark ಎಂದು ಬರೆದಿದ್ದೇವೆ. ಅಂದರೆ ಪ್ರತಿ ಫೋನಿನ ತಂತಿಯ ಉದ್ದ AD, DS ಮತ್ತು SA ಬೆಲೆಯನ್ನು ನಾವು ಕಂಡುಹಿಡಿಯಬೇಕು. ಈಗ ಬರೆದುಕೊಳ್ಳೋಣ. AB ರೇಖೆಯು ADS ಸಮಬಾಹು ತ್ರಿಭುಜದ ಮಧ್ಯರೇಖೆಯಾಗಿದೆ. ಇಲ್ಲಿ ನಾವು ಒಂದು ಬಾಹುವಿಗೆ ಲಂಬವಾಗಿ ಒಂದು ಗೆರೆಯನ್ನ ಮಧ್ಯರೇಖೆಯನ್ನಾಗಿ ಎಳೆದಿದ್ದೇವೆ. ಈ ಮಧ್ಯರೇಖೆಯು ಲಂಬವಾಗಿ ದೊರಕುತ್ತದೆ ಅಥವಾ ಇದರ ಅಳತೆ ಕೋನ ನಮಗೆ 90 ಡಿಗ್ರಿಯಾಗಿ ಲಭಿಸುತ್ತದೆ. AB ರೇಖೆಯು ADS ಸಮಬಾಹು ತ್ರಿಭುಜದ ಮಧ್ಯರೇಖೆಯಾಗಿದೆ. ADS ಅನ್ನು ನಾವು ಸಮಬಾಹು ತ್ರಿಭುಜವೆಂದು ಬರೆಯಬಹುದು, ಏಕೆಂದರೆ ಸಮದೂರದಲ್ಲಿ ಇಲ್ಲಿ ಹುಡುಗರು ಕುಳಿತಿದ್ದಾರೆ. ಆದ್ದರಿಂದ ಸಮಬಾಹು, ಮೂರು ಬಾಹುಗಳು ಸಮನಾಗಿರುವುದರಿಂದ ನಾವು ಈ ತ್ರಿಭುಜವನ್ನು ಸಮಬಾಹು ತ್ರಿಭುಜವೆಂದು ಕರೆಯುತ್ತಿದ್ದೇವೆ. AB ಇಲ್ಲಿ ಮಧ್ಯರೇಖೆಯಾಗಿದೆ. OA equals to 20 metre ತ್ರಿಜ್ಯ. OA 20 metre, 20 metre ತ್ರಿಜ್ಯವಿರುವ ಉದ್ಯಾನವನ ಎಂದು ಹೇಳಿದ್ದಾರೆ. ಆದ್ದರಿಂದ 20 ಮೀಟರ್ ಎಂದು ಬರೆದುಕೊಳ್ಳಿ. OA 20 metre ಆಗಿದೆ ತ್ರಿಜ್ಯ.
ಸಮಬಾಹು ತ್ರಿಭುಜದ ಮಧ್ಯರೇಖೆಯು ಕೇಂದ್ರದಲ್ಲಿ 2:1 ಅನುಪಾತದಲ್ಲಿ ವಿಭಾಗಿಸುವುದು. ಇಲ್ಲಿ ಒಂದು ಹೇಳಿಕೆಯನ್ನ ಗಮನಿಸಿ. ಸಮಬಾಹು ತ್ರಿಭುಜದ ಮಧ್ಯರೇಖೆ, ಈ ಮಧ್ಯರೇಖೆ ಕೇಂದ್ರದಲ್ಲಿ 2:1ರಲ್ಲಿ ವಿಭಾಗಿಸುತ್ತದೆ. ಅಂದರೆ ಈ ಭಾಗ 2 ಇದ್ದರೆ ಈ ಭಾಗ 1 ಅನುಪಾತದಲ್ಲಿರುತ್ತದೆ ಎಂದು ಅರ್ಥ. ಈ ರೀತಿಯಾಗಿ ವಿಭಾಗಿಸುತ್ತದೆ. 2:1 ಆಗಿ ವಿಭಾಗಿಸಿದೆ ಎಂದು ನಾವು ತೆಗೆದುಕೊಳ್ಳೋಣ. ಅಂದರೆ AO 2 ಅನುಪಾತವಾಗಿದೆ, OB 1 ಅನುಪಾತವಾಗಿದೆ. ಅದನ್ನೇ ಬರೆದುಕೊಳ್ಳೋಣ. AO ಅನುಪಾತ OB, AO ಅನುಪಾತ OB equals to 2:1. ಅನುಪಾತವನ್ನು ಭಾಗಲಬ್ಧ ಸಂಖ್ಯೆಗಳನ್ನಾಗಿ ಬರೆದುಕೊಂಡಾಗ AO divided by OB equals to 2 divided by 1 ಆಗಿದೆ. AOದ ಬೆಲೆ ನಾವು 20 ಮೀಟರ್ ಎಂದು ತೆಗೆದುಕೊಂಡಿದ್ದೇವೆ. ಇದು ತ್ರಿಜ್ಯ 20 ಮೀಟರ್ ಡಿವೈಡೆಡ್ ಬೈ OB ತಿಳಿದಿಲ್ಲ, OB ಎಂದು ಬರೆದುಕೊಳ್ಳೋಣ. 2/1. ಈಗ ನಾವು ಓರೆ ಗುಣಾಕಾರ ಮಾಡೋಣ. 2 ಗುಣಿಸು OB 20 ಗುಣಿಸು 1, 2 ಗುಣಿಸು OB equals to 20 ಗುಣಿಸು 1 ಎಂದರೆ 20 ಬಂದಿದೆ. OBಯನ್ನು ಹಾಗೆ ಇರಿಸಿ 2ನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದು ಭಾಗಿಸಿದ್ದೇವೆ. ಗುಣಿಸಿರುವ ಸಂಖ್ಯೆ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಭಾಗಿಸುತ್ತದೆ. ಗುಣಿಸಿರುವ 2ನ್ನು ಭಾಗಿಸಿದ್ದೇವೆ. 20/2. OB equals to 10. OB ಬೆಲೆ ನಮಗೆ 10 ಎಂದು ದೊರಕಿದೆ. ಗಮನಿಸಿ, OB ಬೆಲೆ 10. AO 20 metre ಆಗಿದೆ ಮತ್ತು OB ಇಲ್ಲಿ 10 ಮೀಟರ್ ಆಗಿದೆ. 2:1 ಎಂದು ನೀವು ನೋಡಬಹುದು. 20 10 ಅಂದರೆ 2:1 ಆಗಿ ದೊರಕಿದೆ. OB ಬೆಲೆ 10. ಆದ್ದರಿಂದ ಮಧ್ಯರೇಖೆ equals to AO plus OB equals to 20 plus 10 equals to 30 metre ಎಂದು ನಾವು ಬರೆದಿದ್ದೇವೆ. ಮಧ್ಯರೇಖೆಯ ಅಳತೆ AO plus OB ಗಮನಿಸಿ. AO 20 metre, OB 10 metre. 20ಕ್ಕೆ 10ನ್ನು ಕೂಡಿಸಿದಾಗ 30 ಬಂದಿದೆ. ಅದನ್ನೇ ಇಲ್ಲಿ ಬರೆದಿದ್ದೇವೆ. ಆದ್ದರಿಂದ AB ಮಧ್ಯರೇಖೆ equals to AO plus OB 20 plus 10 AB equals to 30 metre ಆಗಿದೆ. ಮುಂದೆ ನೋಡಿ, OB perpendicular to DS, ಜಾಗೆ ವೃತ್ತ ಕೇಂದ್ರದಿಂದ ಎಳೆದ ರೇಖೆಯು ಲಂಬವಾಗಿರುತ್ತದೆ. ಇಲ್ಲಿ ಚಿತ್ರದಲ್ಲಿ DS ಅನ್ನು ನಾವು ಒಂದು ಜ್ಯಾ ಎಂದು ಪರಿಗಣಿಸಬಹುದು. OB ಇಲ್ಲಿ DSಗೆ ಲಂಬವಾಗಿರುತ್ತದೆ, ಏಕೆಂದರೆ ಜಾಗೆ ವೃತ್ತ ಕೇಂದ್ರದಿಂದ ಎಳೆದ ರೇಖೆ ಲಂಬವಾಗಿರುತ್ತದೆ ಎಂದು ನಾವು ಮೊದಲೇ ಕಲಿತಿದ್ದೇವೆ. ಜ ಆಗಿ ನಾವು DS ಅನ್ನು ಪರಿಗಣಿಸಿದಾಗ ವೃತ್ತ ಕೇಂದ್ರದಿಂದ ಜಾಗೆ ಎಳೆದ ರೇಖೆಯು ಲಂಬವಾಗಿರುತ್ತದೆ. ಆದ್ದರಿಂದ ಇಲ್ಲಿ 90 ಡಿಗ್ರಿ ಬರುತ್ತದೆ. ಅದೇ ರೀತಿಯಾಗಿ ABDಯಲ್ಲಿ ABD ಈ ತ್ರಿಭುಜವನ್ನು ನಾವು ಈಗ ಪರಿಗಣಿಸೋಣ. ಈ ತ್ರಿಭುಜದಲ್ಲಿ ABDಯಲ್ಲಿ ನಾವು ಪೈಥಾಗೋರಸ್ ಪ್ರಮೇಯವನ್ನು ಉಪಯೋಗಿಸಿದಾಗ 90 ಡಿಗ್ರಿ ಕೋನದ ಎದುರಿಗಿರುವ ಬಾಹು AD ಆಗಿದೆ.
AD square equals to AB square plus BD square ಎಂದು ನಾವು ತೆಗೆದುಕೊಳ್ಳಬಹುದಾಗಿದೆ. ಅದನ್ನೇ ಇಲ್ಲಿ ಬರೆದಿದ್ದೇವೆ. ಇಲ್ಲಿ ಈ ಬಿಂದುವನ್ನು ಬರೆದುಕೊಳ್ಳಿ. OB perpendicular to DS. ಜಾಗೆ ವೃತ್ತ ಕೇಂದ್ರದಿಂದ ಎಳೆದ ರೇಖೆಯು ಲಂಬವಾಗಿರುತ್ತದೆ. ತ್ರಿಭುಜ ABD ಅನ್ನು ನಾವು ತೆಗೆದುಕೊಂಡಿದ್ದೇವೆ. ತ್ರಿಭುಜ ABD ನಲ್ಲಿ ಪೈಥಾಗೋರಸ್ ಪ್ರಮೇಯದ ಪ್ರಕಾರ AD square equals to AB square plus BD square ಅಲ್ಲಿ ನಾನು ತೋರಿಸಿದ್ದೇನೆ. AD square ಹಾಗೆ ಇರಲಿ, equals to AB square. AB ಬೆಲೆ 30 ಎಂದು ನಾವು ಕಂಡುಹಿಡಿದಿದ್ದೇವೆ. 20 ಪ್ಲಸ್ 10 30 ಬಂದಿದೆ. BD square ಎಂದರೆ ನಾವು DS ನ ಅರ್ಧ ಎಂದು ತೆಗೆದುಕೊಳ್ಳೋಣ. ಇಲ್ಲಿ BD ಬೆಲೆ DS ನ ಅರ್ಧ ಅಂದರೆ ಸಮನಾಗಿ ಅರ್ಧಿಸಿದೆ. ಆದ್ದರಿಂದ DS ನ ಅರ್ಧ ಎಂದು ನಾವು DB ಅಥವಾ BD ಅನ್ನ ತೆಗೆದುಕೊಳ್ಳೋಣ. ಇಲ್ಲಿ ಬರೆದಿದ್ದೇವೆ AD square equals to AB ಎಂದರೆ 30 ಇಲ್ಲಿ ಕಂಡುಹಿಡಿದಿದ್ದೇವೆ, 30ರ ಸ್ಕ್ವೇರ್ ಪ್ಲಸ್ BD square ಎಂದರೆ ಅರ್ಧ DS ಎಂದು ತೆಗೆದುಕೊಂಡಿದ್ದೇವೆ. ಇನ್ನೊಮ್ಮೆ ಗಮನಿಸಿ, BD ಎಂದರೆ ಅದು DS ನ ಅರ್ಧ ಭಾಗವಾಗಿದೆ. ಅದನ್ನೇ ನಾವು ಅರ್ಧ DS the whole square ಎಂದು ತೆಗೆದುಕೊಂಡಿದ್ದೇವೆ. AD square ಹಾಗೆ ಇರಲಿ. 30ನ್ನು 30ರಿಂದ ಗುಣಿಸಿದಾಗ 900 ಬಂದಿದೆ, ಅಥವಾ 30 ಗುಣಿಸು 30 900 ಪ್ಲಸ್ 1 ಹಾಗೆ ಇರಲಿ, ಎರಡೆರಡಲೆ ನಾಲ್ಕು. DS ಅನ್ನು ನಾವು AD ಎಂದು ಕೂಡ ಪರಿಗಣಿಸಬಹುದು. DS ಅನ್ನು ನಾವು AD ಎಂದು ಕೂಡ ಪರಿಗಣಿಸಬಹುದು, ಏಕೆಂದರೆ ಇಲ್ಲಿ AD, DS ಮತ್ತು SAಗಳು ಒಂದೇ ಅಳತೆಯನ್ನ ಹೊಂದಿದ್ದಾವೆ. ಇವರು ಸಮದೂರದಲ್ಲಿ ಕುಳಿತಿರುವುದರಿಂದ ನಾವು DS ಅನ್ನ AD ಎಂದು ಕೂಡ ತೆಗೆದುಕೊಳ್ಳೋಣ. ಏಕೆಂದರೆ ನಾವು ಈ ತ್ರಿಭುಜವನ್ನ ಪರಿಗಣಿಸುವಾಗ ಈ ಅಳತೆಯನ್ನ ಈ ಅಳತೆ ಎಂದು ಪರಿಗಣಿಸಿ ನಾವು AD ಬೆಲೆಯನ್ನ ಕಂಡುಕೊಳ್ಳೋಣ. ಈಗ DS ಅನ್ನ AD ಎಂದು ತೆಗೆದುಕೊಂಡಿದ್ದೇವೆ. DS square ಅನ್ನ AD square ಎಂದು ಬರೆದುಕೊಳ್ಳಿ. ಎರಡೆರಡಲೆ ನಾಲ್ಕು, 1/4 AD square ಆಗಿದೆ. ಈಗ 900ನ್ನು ಹಾಗೆ ಇರಿಸಿ 1/4 AD ಸ್ಕ್ವೇರನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ಕಳಿಸೋಣ. AD square minus 1/4 AD square equals to 900. ಇಲ್ಲಿ ನಾಲ್ಕರಿಂದ AD ಸ್ಕ್ವೇರ್ಗೆ ಗುಣಿಸಿದ್ದೇವೆ. 4 AD square minus minus 1 AD square ಎಂದರೆ AD square ಎಂದು ಬರೆದುಕೊಳ್ಳಿ, ಡಿವೈಡೆಡ್ ಬೈ 4 ಹಾಗೆ ಇರಲಿ. ಇನ್ನೊಮ್ಮೆ ಗಮನಿಸಿ, ನಾಲ್ಕನ್ನು ನಾವು AD ಸ್ಕ್ವೇರ್ಗೆ ಗುಣಿಸಿದ್ದೇವೆ. 4 AD square minus 1 AD square ಎಂದರೆ AD square ಎಂದು ಬರೆದಿದ್ದೇವೆ, ಡಿವೈಡೆಡ್ ಬೈ 4 ಹಾಗೆ ಇರಲಿ, ಈಕ್ವಲ್ಸ್ ಟು 900. ಈಗ 4 AD ಸ್ಕ್ವೇರಲ್ಲಿ 1 AD ಸ್ಕ್ವೇರನ್ನು ಕಳೆದಾಗ 3 AD square ಉಳಿದಿದೆ, ಡಿವೈಡೆಡ್ ಬೈ 4 ಹಾಗೆ ಇರಲಿ, ಈಕ್ವಲ್ಸ್ ಟು 900.
ಈಗ ನಾವು 3AD ಸ್ಕ್ವೇರನ್ನು ಇಟ್ಟು 4ನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸೋಣ. 4 ಗುಣಿಸುತ್ತದೆ. ಆದ್ದರಿಂದ 4 ಗುಣಿಸು 900, 3AD square ಒಂಬತ್ತು ನಾಲ್ಕಲೇ 36, 2 0 ಇದೆ, 3600 ಬಂದಿದೆ. ಗುಣಿಸಿರುವ 3ನ್ನು ನಾವು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದು ಭಾಗಿಸಿದ್ದೇವೆ. AD square ಹಾಗೆ ಇರಲಿ, 3ನ್ನು ಭಾಗಿಸೋಣ. 3600 ಡಿವೈಡೆಡ್ ಬೈ 3, ಇಲ್ಲಿ ಮೂರು ಒಂದ್ಲೆ ಮೂರು, ಮೂರು ಹನ್ನೆರಡಲೆ 36, ಇಲ್ಲಿ 1200 ಬಂದಿದೆ. AD square equals to 1200. AD equals to ಸ್ಕ್ವೇರನ್ನು ನಾವು ಇಲ್ಲಿ ರೂಟ್ ಆಗಿ ಪರಿವರ್ತನೆ ಮಾಡೋಣ. AD equals to root ಆಗಿ 1200ನ್ನು ನಾವು 400 ಗುಣಿಸು 3, ನಾಲ್ಕು ಮೂರಲೆ ಹನ್ನೆರಡು, ಎರಡು ಸೊನ್ನೆ ಎಂದರೆ 400ನ್ನು 3 ಬಾರಿ ನಾವು ಗುಣಿಸಿದಾಗ 1002ನ್ನು ಪಡೆಯುತ್ತೇವೆ. ಆದ್ದರಿಂದ 1200ನ್ನು 400 ಗುಣಿಸು 3 ಎಂದು ತೆಗೆದುಕೊಂಡಿದ್ದೇವೆ. ಸ್ಕ್ವೇರ್ ಇರುವುದು ಇಲ್ಲಿ ರೂಟ್ ಆಗಿದೆ. ಈಗ 400ರ ರೂಟ್ ಬೆಲೆ ಅಂದರೆ 400ರ ವರ್ಗ 20, 20 ರೂಟ್ 3 ಇಲ್ಲಿ ಗುಣಿಸು ಈ ರೂಟ್ 3 ಹಾಗೆ ಇರಲಿ. ವರ್ಗವಾಗಿ 20ನ್ನು ತೆಗೆದು ರೂಟ್ 3ನ್ನು ಹಾಗೆ ಇಟ್ಟಿದ್ದೇವೆ. AD equals to 20 root 3 ಆಗಿದೆ. ಆದ್ದರಿಂದ ADಯನ್ನು ನಾವು ಕಂಡುಹಿಡಿದಿದ್ದೇವೆ. AD ಎನ್ನುವುದು ಒಂದು ಬಾಹುವಿನ ಉದ್ದವಾಗಿದೆ. ಆದ್ದರಿಂದ ಪ್ರತಿ ಫೋನ್ನ ತಂತಿಯ ಉದ್ದ 20 ರೂಟ್ 3 ಮೀಟರ್. ಆದ್ದರಿಂದ AD equals to DS equals to SA equals to 20 root 3 metre ಆಗಿದೆ. ಪ್ರತಿಯೊಂದು ತಂತಿಯ ಉದ್ದ ಇಲ್ಲಿ 20 ರೂಟ್ 3 ಮೀಟರ್ಗಳು. ಈ ವಿಡಿಯೋದಲ್ಲಿ ನಾವು ಪ್ರಶ್ನೆ ನಂಬರ್ 6ನ್ನು ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಅಭ್ಯಾಸ 9.3ರ ಪ್ರಶ್ನೆಗಳಿಗೆ ಉತ್ತರಿಸೋಣ. ನಮ್ಮ Anu Educational Studiesನಲ್ಲಿ 9ನೇ ತರಗತಿ ಗಣಿತದ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ನೀವು 2ನೇ ಸೆಮಿಸ್ಟರ್ನ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಚಾನಲ್ನ ಪ್ಲೇಲಿಸ್ಟ್ 9ನೇ ತರಗತಿ ಗಣಿತ ಭಾಗ 2 ಗಮನಿಸಿ.